ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ. ಇವತ್ತು ಆ, ಒಂದು ಮಂಗಳೂರಲ್ಲಿ ಗೃಹ ಪ್ರವೇಶ. ಯಾರ್ದು ಅಂತಂದ್ರೆ ನನ್ನ ತಂಗಿಯ ಮೈದುನಂದು, ಮೈದುನ ಮನೆ ಗೃಹ ಪ್ರವೇಶ. ಹಾಗೆ ನಾನು ಮತ್ತೆ ನಂದು ಮಾತ್ರ, ಅರ್ಜು ಸ್ಕೂಲಿಗೆ ಹೋಗಿದ್ದಾನೆ. ಹಾಗೆ ನಾ ಅಂದ್ರೆ ಮನೆಯಿಂದ ನಾನು ನಂದು, ಆ ಅಂದ್ರೆ ಅಲ್ಲಿಂದ ಕಾಸರಗೋಡಿಂದ ಅಮ್ಮ ಸಿಗ್ತಾರೆ. ಅಮ್ಮನ ಹತ್ರ ಹೇಳಿದೆ, ಹೇಗಾದ್ರೂ ಅಮ್ಮ ಕಾಸರಗೋಡಿಗೆ ಬಂದು ಮುಟ್ಟು ನೀನು, ಅಲ್ಲಿಂದ ನಾನು ನಿಂಗೆ ಕರ್ಕೊಂಡು ಹೋಗು ಅಮ್ಮ ಅಂತ ಹೇಳಿದ್ದೇನೆ. ಹಾಗೆ ಅಮ್ಮ ಅಲ್ಲಿಗೆ ಬರ್ತಾರೆ. ಈಗ ನಾವು ಅಮ್ಮನಿಗೆ ಸ್ವಲ್ಪ ಲೇಟ್ ಆಯ್ತು, ಅಮ್ಮನಿಗೆ ಸ್ವಲ್ಪ ಬಿಸಿ ಆಗಿರೋದು, ಟೆನ್ಷನ್ ಆಗಿರೋದು ಕೂತು ಕೂತು ಬಸ್ ಸ್ಟ್ಯಾಂಡ್ ಅಲ್ಲಿ. ಹಾಗೆ ಅಮ್ಮ ಈಗ ಕಾಯ್ತಾ ಇದ್ದಾರೆ ನಮ್ಗೆ. ಹೇಗೆ ಉಂಟು ಗೊತ್ತಿಲ್ಲ, ಅಮ್ಮನ ಮುಖ ಸಿಟ್ಟಿನಲ್ಲಿದ್ದಾರಾ ಸರಿ ಇದ್ದಾರಾ, ಆ ಸ್ವಲ್ಪ ಈಗ ಟೆನ್ಷನ್ ಟೆನ್ಷನ್ ಅಲ್ಲಿ ಇದ್ದಾರೆ. ಸುಮಾರು ಹೊತ್ತು ಕಾಯುವಾಗ ಅಂದ್ರೆ ನಂಗೆ ಸ್ವಲ್ಪ ಡಿಸೈನ್ ಎಲ್ಲ ಮಾಡ್ಲಿಕ್ಕಿತ್ತು, ಹಾಗೆ ಸ್ವಲ್ಪ ಲೇಟ್ ಆಯ್ತು. ಮತ್ತೆ ಬೆಳಿಗ್ಗೆನೆ ಈಗ ನಾನು ಅಂದ್ರೆ ಅಡಿಗೆ ಕೆಲಸ ಎಲ್ಲ ಆಗ್ಬೇಕಲ್ಲ, ಆ, ಮಧ್ಯಾಹ್ನದ ಊಟದ್ದು ಎಲ್ಲ ಆಗ್ಬೇಕಲ್ಲ, ಅದೆಲ್ಲ ಮಾಡಿ ಬರುವಾಗ ಸ್ವಲ್ಪ ಲೇಟ್ ಆಯ್ತು, ಒಂದು ಅರ್ಧ ಗಂಟೆ ಲೇಟ್ ಆಯ್ತು. ಅಮ್ಮನಿಗೆ ಸ್ವಲ್ಪ ಆ, ಸರಿ ಇದ್ದಾರೆ, ದೊಡ್ಡ ಇದೆಲ್ಲ ಇಲ್ಲ, ಮೂಡು ಕರೆಕ್ಟ್ ಉಂಟು. ಹಾಗೆ ಮತ್ತೆ ಮಾತಾಡ್ತೀಯ, ನಾವು ಮಂಗಳೂರಿಗೆ ಮುಟ್ಟಿದ್ವು. ಮಂಗಳೂರು ಮುಟ್ಟುವಾಗ ತಂಗಿ ಕಾಯ್ತಾ ಇದ್ದಾಳೆ ನಮ್ಮನ್ನು. ಹಾಗೆ ಅಲ್ಲಿ ಫಸ್ಟ್ ಮನೆ, ಅಲ್ಲಿಗೆ ಫಸ್ಟ್ ಹೋಗ್ಲಿಲ್ಲ, ಮನೆ ಹೊಸ ಮನೆಗೆ ಹೋಗ್ಲಿಲ್ಲ. ಯಾಕೆಂದ್ರೆ ಮೊದ್ಲೇ ಈಗ ಚಾ ಕುಡೀರಿ ತಿಂಡಿ ತಿನ್ನಿ ಅಂತೆಲ್ಲ ಹೇಳಿ ಅವಳು ನಮ್ಮನ್ನು ಒತ್ತಾಯ ಮಾಡಿದ್ಲು. ಹಾಗೆ ನಾವು ಅಲ್ಲಿ ಫಸ್ಟೇ ಹೋದದ್ದೇ ಈಗ ತಿನ್ಲಿಕ್ಕೆ. ಈಗ ನಾವು ಆ, ಚಾ ಎಲ್ಲ ಕುಡ್ದು ಆ, ಅದೆಲ್ಲ ಆಗುವಾಗ ಮತ್ತೆ ಆ, ಅಲ್ಲಿ ಮನೆ ಒಳಗೆ ಒಂದು ಜಸ್ಟ್ ಒಮ್ಮೆ ಒಳಗೆ ಹೋಗುವಾಗ ಅಲ್ಲಿ ಪೂಜೆ ಎಲ್ಲ ಆಗ್ತಾ ಉಂಟು, ಸತ್ಯನಾರಾಯಣ ಪೂಜೆ ಆಗ್ತಾ ಉಂಟು. ಫುಲ್ ಜನ ಸಹ ಇದ್ರು. ಆಗ ಮತ್ತೆ ಅಕ್ಕ ಎಲ್ಲ, ಆ, ಅಕ್ಕ ಬಂದ್ಲು, ಸುಮಂತ್ ಬಂದ, ಅವಳು ಮಗಳು ಬರ್ಲಿಲ್ಲ. ಮಗಳಂದ್ರೆ ಈಗ ಮಗಳ ಮನೇಲಿ ವಿಶೇಷ ಉಂಟು, ಇವತ್ತು ರಾತ್ರಿ ಅಲ್ಲಿ ಪೂಜೆ, ಸತ್ಯನಾರಾಯಣ ಪೂಜೆ. ಹಾಗೆ ಇಲ್ಲಿಂದ ಸೀ ನೇರ ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು ಇನ್ನು. ಹಾಗೆ ಆ ಪೂಜೆ ಎಲ್ಲ ಆಯ್ತು, ಈಗ ಎಲ್ಲರೂ ಪ್ರಸಾದ ತೆಗಿತಾ ಇದ್ದಾರೆ. ಹಾಗೆ ಅಲ್ಲಿನ ಒಂದು ಸಣ್ಣ ಒಂದು ವಿಶೇಷ ಇದು, ನಮ್ಗೂ ನೋಡುವ.
ಮನೆ ಮಾತ್ರ ಭಾರಿ ಚಂದ ಉಂಟು. ಮೇಲೆಲ್ಲ ಬಾಲ್ಕನಿ ಎಲ್ಲ ಸೂಪರ್ ಉಂಟು. ಇದು ಮನೆ ತುಂಬಾ ಖುಷಿ ಆಯ್ತು ನನ್ಗೆ. ಹಾಗೆ ಸತ್ಯನಾರಾಯಣ ಪೂಜೆ ಎಲ್ಲ ಆಯ್ತು. ಆ ಅದು ಪ್ರಸಾದ ಎಲ್ಲ ತಿಂತಾ ಇದ್ದೆ ನಾನು. ಹಾಗೆ ಅದೆಲ್ಲ ಆಗಿ ಪುನಃ ಊಟ, ಮಧ್ಯಾಹ್ನದ ಊಟ ಎಲ್ಲ ಆಯ್ತು. ಬಾಯ್ ಬಾಯ್.